ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಕ್ರಿಶ್ಗೆ ಕಡಲೆಕಾಯಿ ತೊಗೊಂಡೋಗ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಲಕ್ಕಿ ಕೂಡ ಹಾಗೆ ಊರಿಂದ ತುಂಬ ಕಡಲೆಕಾಯಿ ಮೂಟೆನ ಕಳಿಸ್ಬಿಟ್ಟಿರ್ತಾರೆ. ಆಗ ಇದನ್ನೆಲ್ಲ ರೋಹಿಣಿ ನೋಡ್ಬಿಟ್ಟು ಅವ್ರ ಅಮ್ಮಗೆ ಫೋನ್ ಮಾಡ್ತಾಳೆ. ಹಲೋ ಅಮ್ಮ, ಏನು ಮಾಡ್ತಾ ಇದ್ದೀಯಾ? ಯಾಕೆ ರೋಹಿಣಿ, ಏನಾಯಿತು ಅಂತ ಹೇಳಿದಾಗ, ನೋಡು ಲಕ್ಕಿ ಅಜ್ಜಿ ಊರಿಂದ ಕಡಲೆಕಾಯಿ ಮೂಟೆನ ಕಳಿಸಿದ್ದಾರೆ, ಅದಕ್ಕೆ ಈ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಕ್ರಿಶ್ಗೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟ ಅಂತ ಹೇಳಿ ತೊಗೊಂಡು ಅಲ್ಲಿಗೆ ಬರ್ತಾ ಇದ್ದಾರೆ. ನೀನು ಸ್ವಲ್ಪ ಹುಷಾರಾಗಿರು, ಅವ್ರು ಬೇರೆ ಏನೇನೋ ಹೇಳ್ತಾರೆ ಅಂತ ಹೇಳಿ ನೀನೇನೇನೋ ಹೇಳೋದಕ್ಕೆ ಹೋಗ್ಬೇಡ ಅಂತ ಹೇಳಿ ಹೇಳ್ತಾರೆ. ಆಗ ಆಯಿತು ಆಯಿತು ರೋಹಿಣಿ ಅಂತ ಹೇಳಿ ಹೇಳ್ತಾಳೆ. ನೋಡು, ಅವ್ರು ಬಂದಾಗ ಅವರಿಗೆ ಬೈದು ಇನ್ನೊಂದು ಸಲ ಆ ಕಡೆ ಬರದೇ ಇರೋ ಥರ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಆದರೂ ರೋಹಿಣಿ ಅಂತ ಹೇಳಿದಾಗ, ನೋಡಮ್ಮ ನಾನು ಹೇಳಿದ ಕೆಲಸ ಮಾಡು ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ಮೀನಾ ಸೂರ್ಯ ಇಬ್ಬರು ಕೂಡ ಕಡಲೆಕಾಯಿನ ತಗೊಂಡು ಕ್ರಿಶ್ ಮನೆಗೆ ಬಂದಿರ್ತಾರೆ. ಆಗ ಮೀನಾ ಬಾರಪ್ಪ ಸೂರ್ಯ ಅಂತ ಹೇಳಿ ಕರೀತಾರೆ. ಆಗ ಅಜ್ಜಿ, ನಮ್ಮ ಅಜ್ಜಿ ನಿಮಗೆ ಅಂತ ಹೇಳಿ ಕಡಲೆಕಾಯಿನ ಕೊಟ್ಟು ಕಳಿಸಿದ್ರು, ಅದಕ್ಕೆ ಕ್ರಿಶ್ ತುಂಬ ಇಷ್ಟ ಅಂತ ಹೇಳಿ ತೊಗೊಂಡು ಬಂದ್ವಿ ಅಂತ ಹೇಳಿದಾಗ, ಹೌದಾ, ಯಾಕಪ್ಪ ಇದೆಲ್ಲ ತರೋದಕ್ಕೆ ಹೋದ್ರಿ, ಅದರ ಅವಶ್ಯಕತೆ ಎಲ್ಲ ನಮಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಯಾಕೆ ಹೀಗೆಲ್ಲ ಹೇಳ್ತೀರಾ, ಅದು ಅಲ್ಲದೆ ಆಂಟಿ ಅವತ್ತು ನನಗೆ ಕ್ರಿಶ್ ಇರಲ್ಲ ಎಂದಿದ್ರೆ ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಆಗ್ತಾನೇ ಇರಲಿಲ್ಲ. ನನ್ನ ಜೀವನ ಎರಡು ಕೂಡ ಅವತ್ತೇ ಮುಗ್ದೋಗ್ತಾ ಇತ್ತು. ಆದರೆ ಕ್ರಿಶ್ ಕಾರಣದಿಂದಲೇ ನಾನಿಲ್ಲಿರೋದು. ಅವನಿಗೂ ನನಗೂ ದೇವರು ಅವತ್ತೇ ಸಂಬಂಧನ ಬೆಸ್ತಿದ್ದಾನೆ, ಅದಕ್ಕೆ ಅಂತ ಹೇಳಿದಾಗ, ಅದಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಕೃಷ್ಣ ದತ್ತು ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ಅವ್ರ ಅಮ್ಮಂಗೆ ತುಂಬಾ ಭಯ ಆಗ್ಬಿಡುತ್ತೆ. ರೋಹಿಣಿ ಹೇಳ್ದಾಗೆ ಇವರು ಕೇಳ್ತಾ ಇದ್ದಾರಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಕೂತಿರ್ತಾರೆ. ನೋಡಿ ಅಮ್ಮ, ನೀವು ಕೂಡ ವಯಸ್ಸಾಗಿದೆ, ನಿಮಗೂ ನೋಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಕ್ರಿಶ್ ನಮ್ಮ ಜೊತೆ ಇದ್ದರೆ ಇತ್ತು ಅಂತ ಅಂದರೆ ನಾವು ಅವನ್ನ ನೋಡ್ಕೋತೀವಿ, ನಾವು ಈಗಲೇ ಅವನ್ನ ಕರ್ಕೊಂಡು ಹೋಗ್ತೀವಿ ಅಂತ ಇಲ್ಲ. ನಾವು ಕರ್ಕೊಂಡು ಹೋಗಿಲ್ಲ ಅಂತಂದ್ರೂ ದತ್ತು ತೊಗೊಂಡು ಇಲ್ಲೇ ಬಿಟ್ಟಿರ್ತೀವಿ. ಅವ್ನು ನಮಗೆ ಅಡ್ಜಸ್ಟ್ ಆಗೋವರೆಗೂ ನಾವು ಇಲ್ಲೇ ಬಂದು ಅವ್ನಿಗೆ ಏನು ಬೇಕು ಏನು ಬೇಡ ಎಲ್ಲನೂ ಕೊಡ್ತಾ ಇರ್ತೀವಿ. ಅವನಿಗೂ ಸ್ವಲ್ಪ ಬುದ್ಧಿ ಬಂದಮೇಲೆ ನಾವು ಅವನ್ನ ಸಾಕೋತೀವಿ ಅಂತ ಹೇಳಿ ಹೇಳ್ತಾರೆ. ಮೀನಾ, ಅದೆಲ್ಲ ಏನು ಬೇಡ, ನೀವು ಹೊರಡಿ ಅಂತ ಹೇಳಿ ಹೇಳ್ತಾರೆ. ಆಂಟಿ ಯಾಕೆ ಏನಾಯಿತು ಅಂತ ಹೇಳಿದಾಗ, ಅಲ್ಲಮ್ಮ ನೀವು ಹೀಗೆ ಹೇಳ್ಬಿಟ್ರೆ ಏನೂ ಆಗಲ್ಲ, ನಾವು ನೋಡ್ಕೋತೀವಿ, ಅದೆಲ್ಲ ಏನು ಬೇಡಪ್ಪ, ನೀವು ಹೊರಡಿ, ನಾವೇನೋ ಪರಿಚಯದವರು ಅಂತಂದರೆ ನೀವು ಹೀಗೆಲ್ಲ ಮಾತಾಡ್ತೀರಾ, ಹೊರಡಿ ಹೊರಡಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಮೀನಾ ಸೂರ್ಯಂಗಿಬ್ರಿಗೂ ಕೂಡ ಆಶ್ಚರ್ಯ ಆಗಿಬಿಡುತ್ತೆ. ಇವ್ರು ಯಾವತ್ತೂ ಇಷ್ಟು ನಿಷ್ಠುರವಾಗಿ ಮಾತಾಡ್ತಾ ಇದ್ದವ್ರು ಇವತ್ತು ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಹಾಗೆ ಬೇಜಾರು ಮಾಡ್ಕೊಂಡು ಹೊರಟ್ಬಿಡ್ತಾರೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.